ಒಡನಾಡಿ ಸಂಸ್ಥೆ, ಒಡನಾಡಿ ಸಂಸ್ಥೆಯ ಮಹತ್ವಪೂರ್ಣ ನಿರ್ದೇಶಕರು ಹೌದು. ಹಾಗೆ ಇದನ್ನು ಕಟ್ಟಿ ಬೆಳೆಸಂಥವ್ರು ಮೂವತ್ತಾರು ಮೂವತ್ತೇಳು ವರ್ಷದಿಂದ. ಸೊ ಸ್ಟ್ಯಾನ್ಲಿ ಅವರು ಇಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಜೀವನ ಕಟ್ಕೊಂಡಿದ್ದುಂಟು, ಎಷ್ಟೋ ಹೆಣ್ಮಕ್ಳು ಉಸಿರಾಡಿದ್ದುಂಟು, ಎಷ್ಟೋ ಹೆಣ್ಮಕ್ಳಿಗೆ ಜೀವ ಕೊಟ್ಟಿದ್ದುಂಟು.
ನಮಸ್ಕಾರ.
ಸೊ ಅದೇ ನಮ್ಮ ಸ್ಟ್ಯಾನ್ಲಿ ಅವರು. ತುಂಬಾ ಖುಷಿ ಆಗುತ್ತೆ ಸರ್ ನಿಮ್ಮನ್ನು ಮಾತನಾಡಿಸಿ ಆ್ಯಕ್ಚುಲಿ.
ದೊಡ್ಡ ಮಾತಲ್ಲ, thank you so much
ಸೊ ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ. ಸರ್ ಇದೆಲ್ಲ ನಿಮ್ಮದೇನಾ?
sir.
ಅಂದರೆ ಪೂರ್ತಿ ಹೇಗೆ ಸಂಸ್ಥೆ ಅದು?
ಇದೆಲ್ಲ ಸಂಸ್ಥೆ ಸಂಸ್ಥೆದ್ದು ಒಂದು ಕಾಲು ಎಕರೆ ಇದೆ.
ಹ್ಞೂ
ಇಲ್ಲಿ ಮಕ್ಕಳಿಗೆ ಉಳ್ಕೊಳ್ಳೋಕ್ಕಿರುವ ವ್ಯವಸ್ಥೆ, ಜೊತೆಯಲ್ಲಿ ಅವರಿಗೆ ಊಟದ ವ್ಯವಸ್ಥೆ, ಲೈಬ್ರರಿ, ಒಂದು ರಿಕ್ರಿಯೇಷನ್ ಹಾಲು, ಮತ್ತು ಒಂದಿಷ್ಟು ಅಡ್ಮಿನಿಸ್ಟ್ರೇಷನ್ಗೆ ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಸರ್. ಹ್ಞೂ ಹ್ಞೂ
ಇದೊಂದು ಬಿಲ್ಡಿಂಗ್ ಒಂದು ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದ್ರೆ ಅಲ್ಲಿಗೆ ಚಿಕ್ಕ ಮಕ್ಕಳು ಮತ್ತು ನಾವು ಅಲ್ಲಿಗೆ ಹೋಗಬೇಕು ಅಂತಿದ್ದೀವಿ.
ಓಕೆ
ಅಡ್ಮಿನಿಸ್ಟ್ರೇಷನ್ ಇರಬಾರ್ದು ಇಲ್ಲಿ, ಯಾಕಂದ್ರೆ ಬರೋ ಜನ ಬರ್ತಾಯಿದ್ರೆ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇರುತ್ತೆ.
ಎಸ್ ಸರ್. ಹಾಂ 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 ಎಸ್ ಸರ್.
ಅದೊಂದು ಇದೆ, ಬಟ್ ಯಾವಾಗ ಕೈ ಕೊಡುತ್ತಾ ಕೂಡಲಿ, ಇಲ್ಲಿ ತನಕ ಕಷ್ಟ ಇದೆ ಸ್ವಲ್ಪ.
ಓಕೆ ಸರ್. Okay, ಅಂದರೆ ಇದು ನೀವು ರೆಸ್ಕ್ಯೂ ಮಾಡಿ ಕರ್ಕೊಂಬರುತ್ತಲ್ಲ ಹೆಣ್ಮಕ್ಳನ್ನ, ಅವ್ರನ್ನ ಇಡೋದು ಇದೇ ಜಾಗದಲ್ಲೇನಾ?
ಹೌದು ಹೌದು,
ಅದು ಹೆಂಗೆ ಸರ್ ಆ ಪ್ರೋಸೆಸ್ ಹೇಗೆ? ನೀವು ಸುಮ್ಮನೆ ಏಕಾಏಕಿ ಕರ್ಕೊಂಬರೋಕ್ಕಲ್ಲ, ದಾಳಿ ಮಾಡಿದ ತಕ್ಷಣ ಏ ಬನ್ನಿರಿ ನಮ್ಮ ಎನ್ ಜಿ ಒ ಇದಲ್ಲಿ ಹೋಗೋಣ ಅನ್ನೋದಲ್ಲ.
ಹಾಂ ಇಲ್ಲ,
ಸೊ ಹೆಂಗೆ ಸರ್ ಅದು?
ಅದು ಒಂದು ಸಲ ಎಫ್ ಐ ಆರ್ ಆದಮೇಲೆ ಮೈನರ್ಸ್ ಆದರೆ ಹೆಣ್ಮಕ್ಳು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ.
ಹಾಂ ಮಾಡ್ತಾರೆ. ಹ್ಞೂ
ಅಲ್ಲಿ ಆ ಮಕ್ಕಳಿಗೆ ವಿಶೇಷವಾದ ಆರೈಕೆ ಮತ್ತು ಒಂದು ಕೌನ್ಸಿಲಿಂಗ್ದೆಲ್ಲ ಬೇಕು ಅಂತ ಅಂತಂದರೆ ಇಲ್ಲಿಗೆ ಇಲ್ಲಿಗೆ ಕಳಿಸ್ಕೊಡ್ತಾರೆ.
ಎಲ್ಲ ಮಾಡಾದ್ಮೇಲೆ, ಹಾಂ, ಹಾಸ್ಪಿಟಾಲಿಟಿ ಎಲ್ಲ ಆದಮೇಲೆ.
ಯಾಕಂದರೆ ಇಲ್ಲಿ ನಾವು ಸ್ವಲ್ಪ ಅದರಲ್ಲಿ ಎಕ್ಸ್ಪರ್ಟ್ ಆಗಿರೋದ್ರಿಂದ ಮತ್ತು ವಿಶೇಷವಾದಂಥ ವ್ಯವಸ್ಥೆ ಇರೋದ್ರಿಂದ ಇಲ್ಲಿ ಕರೆಸ್ಕೊಂಡು ಇಲ್ಲಿ ಇಟ್ಕೊಂಡು ಅವ್ರಿಗೆ ಏನು ಬೇಕು ಬೇಡ ಎಲ್ಲವನ್ನು ನೋಡ್ತಾ ಇರ್ತೀವಿ.
ಓಕೆ. ಹ್ಞೂ ಹ್ಞೂ ಎಸ್ ಸರ್. ಹಾಂ
ಅವರ ಇಚ್ಛೆ ಏನಿದೆ, ಮುಂದೆ ಹೇಗೆ ಅವ್ರಿಗೆ ಭವಿಷ್ಯ ಒಂದು ಓದಬೇಕಾಗಿರುತ್ತೆ.
ಎಸ್ ಸರ್, ಕರೆಕ್ಟ್.
ಆಲ್ಮೋಸ್ಟ್ ಎಲ್ಲರನ್ನೂ ನಾವು ಓದಿಸೋದ್ರ ಕಡೆನೇ ತಲೆ ಕೆಡಿಸ್ಕೊಳ್ಳೋದು.
ಹೌದಾ?
ಅವ್ರು ಎಷ್ಟೇ ಎರಡು ಮೂರು ವರ್ಷ ಆಗಿರಲಿ, ನಾಲ್ಕು ವರ್ಷ ಆಗಿರಲಿ, ಡ್ರಾಪ್ಔಟ್ ಆಗಿರಲಿ, ಅವ್ರಿಗೆ ಅಷ್ಟು ಆಸಕ್ತಿ ಬೆಳೆಸಿ ಅವರನ್ನು ಓದ್ಸೋಕೆ ಕಳಿಸ್ತೀವಿ.
ಓಕೆ. ಹ್ಞೂ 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 ಎಸ್ ಸರ್.
ಹಂಗಾಗಿ ಒನ್ ಪರ್ಸೆಂಟ್ ರಿಸರ್ವೇಷನ್ ತಂದಿದ್ದೀವಿ.
ಓಕೆ.
ನಿಮ್ಗೆ ಗೊತ್ತಿದೆಯಾ ಶ್ರೀ? ಗೊತ್ತಿಲ್ಲ.
ಹೇಗೆ?
ಒನ್ ಪರ್ಸೆಂಟ್ ಈ ಲೈಂಗಿಕ ಶೋಷಿತ ಮಕ್ಕಳು ಮತ್ತು ಲೈಂಗಿಕ ಶೋಷಿತರಿಗೆ ಹುಟ್ಟಿರುವ ಮಕ್ಕಳು ಅವರಿಗೆ ಎಲ್ಲ ಯೂನಿವರ್ಸಿಟಿಲಿ ಒನ್ ಪರ್ಸೆಂಟ್ ರಿಸರ್ವೇಷನ್ನ ಒಡನಾಡಿ ತಂದಿದೆ.
ಹಾಂ ಹ್ಞೂ ಓಕೆ. ಓ ಹೌದು ಹೌದು, ನೀವೇನಾ?
ಹೌದು, ನಮ್ಮ ಸಂಸ್ಥೆಯಿಂದನೇ throughout throughout Karnataka all forty six ಯೂನಿವರ್ಸಿಟಿಯಲ್ಲಿ.
ಅಂದರೆ ನಿಮ್ಮ ಸಂಸ್ಥೆಯಿಂದ ಶುರುವಾಗಿದ್ದು ಅದು ಇಡೀ ಸ ಇಡೀ ರಾಜ್ಯದಲ್ಲಿ? Super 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 super.
ಹಾಗಾಗಿ ನೊಂದಂಥ ಹೆಣ್ಣು ಮಕ್ಕಳು ಮತ್ತು ನೊಂದಂಥ ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮಕ್ಕಳಿಗೆ ಹೈಯರ್ ಎಜುಕೇಷನ್ಗೆ ಹೋಗಲಿಕ್ಕೆ ಒಂದು ದೊಡ್ಡದು ಒಂದು ಹೆಬ್ಬಾಗಿಲು ಓಪನ್ ಆಗಿದೆ ಇತ್ತು ಎಜುಕೇಷನ್.
ಹ್ಞೂ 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 ಹಾಂ ಓಕೆ. ಅಂದರೆ ಅದೆಲ್ಲ ಫ್ರೀಯಾಗಿ ನೋಡ್ಕೋತಾರ ಅದೆಲ್ಲನೂ ರಿಸರ್ವೇಷನಲ್ಲಿ?
ಇಲ್ಲ ಇಲ್ಲ, ರಿಸರ್ವೇಷನಲ್ಲಿ ಅಂತಂದರೆ ಒಂದು ಕಟ್ ಆಫ್ ಮಾರ್ಕ್ ಇಲ್ಲ, ಅದೊಂದು ದೊಡ್ಡ ಒಂದು ಅಬ್ಸ್ಟ್ಯಾಕಲ್.
ಹಾಂ ಓಕೆ.
ಇವರು ಏನು ಪಾಸ್ ಜಸ್ಟ್ ಪಾಸ್ ಆಗಿದ್ದರೂ ಕೂಡ ಅವರು ಡಿಗ್ರಿಗೆ ಹೋಗ್ಬೋದು.
ಎಸ್ ಸರ್. ಹಾಂ ಹಾಂ
ಎರಡನೇದು, they are considered as O B C, other backward community ಅಂತ.
ಹೌದಾ? Okay, fine sir, fine sir.
ಅದು ಹಾಗಾಗಿ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಫೀಸ್ ಇದಿದೆ, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹ್ಞೂ ಓಕೆ ಸರ್. ಇಲ್ಲಿ ಯಾವ ಇಲ್ಲಿ ಯಾವ ಏಜಿಂದ ಯಾವ ಏಜಿನ ಹೆಣ್ಮಕ್ಳು ಹೆಚ್ಚಾಗಿ ಇಲ್ಲಿ?
ಇಲ್ಲಿ ಒಂದು ದಿವಸದ ಮಗುವೂ ಇತ್ತು, ಇದ್ದಾರೆ.
ಹ್ಞೂ
ಈಗ ನೋಡಿದ್ರೆ ಒಂದು ಮಗು ಇತ್ತಲ್ವ, ಆ ಮಗು ಅಂದ ಹಿಡಿದು ಒಂದು ಮೂವತ್ತೈದು ನಲ್ವತ್ತು ವರ್ಷ ತನಕ ಇದ್ದಾರೆ.
ಹೌದು ಹೌದು. ಹ್ಞೂ ಹ್ಞೂ ನೀವು ಅವ್ರಿಗೆ ಹೇಳ್ತೀನಿ, ನಾ ತಾತ ಕೂಡ ಆಗ್ಬಿಟ್ಟಿದ್ದೀನಿ ಇಲ್ಲಿ ಅಂತ.
ಹೌದೌದು, ತಾತನೂ ಆಗಿ ನೂರ ಹದಿನೆಂಟು ಮದುವೆ ಮಾಡಿಸಿದ್ವಿ ಇಲ್ಲಿಂದ ಮಕ್ಕಳಿಗೆ.
ಇದ್ದೀನಿ. ಭಾಳಷ್ಟು ಅದೇ ಮದುವೆ ಮಾಡಿಸಿದ್ವಲ್ಲ. ಹ್ಞೂ ಇಲ್ಲಿಂದನೇ.
ಇಲ್ಲಿಂದನೇ ನೂರ ಹದಿನೆಂಟು ಮಕ್ಕಳಾಗಿ ಮದುವೆ ಆಗಿದೆ.
ಸೂಪರ್, ಕರೆಕ್ಟ್.
ಅವ್ರಿಗೆಲ್ಲರಿಗೂ ಮಕ್ಕಳು ಇಬ್ಬರಿಬ್ಬರು ಮಕ್ಕಳು ಅಂತೂ ಇದ್ದೇ ಇದೆ ಇರ್ತಾರೆ.
ಹ್ಞೂ ಹ್ಞೂ
ನೂರಾರು ಮೊಮ್ಮಕ್ಕಳಿದ್ದಾರೆ ನಮಗೆ.
ಓಕೆ, ಎಸ್ ಸರ್.
ಅದೊಂದು ಗುಡ್ ಫೀಲಿಂಗ್ ಅದು. ಹಾಂ
ಸರ್, ಈಗ ಒಡನಾಡಿ ಸಂಸ್ಥೆಯಿಂದ ಹುಟ್ಟಾಕೊಂಡಿದ್ದಿಲ್ಲ, ಒಂದು ಯಾವುದೋ ಒಂದು ಎನ್ ಜಿ ಒ ಅಥವಾ ಒಂದು ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಒಂದು ಕೆಲಸ ಮಾಡಬೇಕಾದಾಗ ಮೊದಲು ಮನೆಯವ್ರನ್ನೂ ಕೂಡ ನಾವು ಎದುರಿಸ್ಬೇಕಾಗತ್ತೆ, ಫಸ್ಟ್ ಎದುರಿಸ್ಬೇಕಾಗತ್ತೆ ಮನೆಯವರು.
ಹ್ಞೂ ಹೌದೌದು
ಸೊ ಈ ವಿಷಯದಲ್ಲಿ ನಿಮ್ಮ ಮನೆಯವ್ರಿಗೆ ಸಖತ್ ಥ್ಯಾಂಕ್ಸನ್ನು ಹೇಳಬೇಕು. ಸೊ ಹೇಗೆ
ಹೌದೌದು, ನಾನು ಯಾವಾಗಲೂ ನೆನಪಿಸ್ಕೊಳ್ತಾ ಇರ್ತೀನಿ.
ಅಂತ? ಓಕೆ.
ಬೇಸಿಕಲಿ ಆಕೆ ಕೂಡ she is a professor of social work, masters degree teach ಮಾಡ್ತಾರೆ.
O ಹ್ಞೂ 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 ಹ್ಞೂ
ಇಪ್ಪತ್ನಾಲ್ಕು ವರ್ಷ ಆಯಿತು ಅವ್ರು ಪ್ರೊಫೆಸರ್ ಆಗಿ. ನಾವು ಕೆಲಸದ ದಾರಿಯಲ್ಲಿ ಹಾದಿಯಲ್ಲೇ ಭೇಟಿಯಾದಂಥವ್ರು.
ಹ್ಞೂ ಓಕೆ.
ನಮ್ಮದು ಒಂದು ರೀತಿಯ ಒಂದು ರೀತಿಯಲ್ಲ, ಎಲ್ಲ ರೀತಿಯಲ್ಲೂ ಲವ್ ಮ್ಯಾರೇಜೇ ಮತ್ತು ಸಿಂಪ್ಲೆಸ್ಟ್ ಮ್ಯಾರೇಜ್.
ಲವ್ ಮ್ಯಾರೇಜಾ? ಹೇಗೆ ಸರ್ ಸಿಂಪ್ಲೆಸ್ಟ್ ಮ್ಯಾರೇಜ್ ಅಂದರೆ?
ಸಿಂಪ್ಲೆಸ್ಟ್ marriage ಅಂತಂದರೆ ಬಹುಶಃ ಅದಕ್ಕಿಂತ ಸಿಂಪಲ್ ಮ್ಯಾರೇಜ್ ನಾನು ನೋಡಿಲ್ಲ. ನನಗೆ ಮದುವೆ ಆಗುವ ದಿವಸನೂ ಗೊತ್ತಿರಲಿಲ್ಲ.
ಹಾಂ, ಹೇಗೆ?
ಒಂದು ಆ ದಿವಸ ಮದುವೆ ಆಗ್ತೀವಿ ಅಂತ ಗೊತ್ತಿರಲಿಲ್ಲ, ಅನಿವಾರ್ಯತೆ ಇತ್ತು. ಆ ದಿವಸ ಮದುವೆಗೆ ಅವರು ಬಂದಿದ್ದರು, ಮದುವೆ ಆಗಬೇಕು ಅಂತ ಇದ್ದೀನಿ ಅಂತ.
ಹ್ಞೂ ಸರ್. ಹಾಂ
ಮತ್ತು ಇದೇ ರೀತಿ ಏನು ಬೆಳ ಬೆಳಗ್ಗೆ ಬಟ್ಟೆ ಹಾಕೊಂಡಿದ್ದೆ, ಆ ಬಟ್ಟೆಯಲ್ಲೇ ಓಡಾಡಿಕೊಂಡು ವ್ಯವಸ್ಥೆ, ನನ್ನ ಮದುವೆ ವ್ಯವಸ್ಥೆಯನ್ನೆಲ್ಲ ನಾನೇ ಮಾಡಿಕೊಂಡು, ಯಾಕಂದ್ರೆ ನಾನು ಹತ್ತಾರು ಜನರಿಗೆ ಮದುವೆ ಮಾಡಿಸ್ತಿದ್ನಲ್ಲ, ಇನ್ನು ನನ್ನ ಮದುವೆನ ನಾನೇ ಮಾಡಬೇಕು.
ಹಾಂ ಹಾಂ ನೀವೇ ಮಾಡ್ಕೊಂಡು. ಹಾಂ
ನಮ್ಮ ಸ್ನೇಹಿತರೆಲ್ಲ ಇದ್ದರು, ಬಟ್ ಒಬ್ಬರು ನಮ್ಮ ಹಿರಿಯರೊಬ್ಬರು ಮನೆಯಲ್ಲಿ ಒಂದು ಮೂವತ್ತು ಜನರು, ಒಂದು ಮೂವತ್ತು ಜನನ ಸೇರಿಸಿದ್ರು ಅವರು, ಎಲ್ಲ ಸ್ವಲ್ಪ ಹಿರಿಯರು.
ಹಾಂ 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 ಓ ಹಾಂ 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 ಹಿರಿಯರು.
ಅವ್ರ ಮುಂದೆ ನಾನು ಅವಳಿಗೆ ತಾಳಿ ಕಟ್ಟಿದ್ದೆ ಅಷ್ಟೇ ಆ ದಿವಸ.
ಓಕೆ ಸರ್. ಹಾಂ ಓಕೆ ಸರ್.
ಅಂದರೆ
ಯಾಕೆಂದರೆ ಯಾವುದೇ ದಾರಿ ಸವಸ್ಬೇಕು ಅಂದರೂ ಕೂಡ ನಾವು ಮನೆಗೆ ಹೋದಾಗ ಅವ್ರು ಹೇಳ್ತಾರೆ, ರೀ ನಿಮ್ಗೆ ಯಾಕ್ರಿ ಬೇಕು ಈ ಕೆಲಸ, ಅವ್ರು ದುಡ್ಡು ಕೊಡೋಕೆ ಬಂದಿಲ್ಲ, ದುಡ್ಡು ಇಸ್ಕೊಂಬಿಟ್ರೆ.
ಹ್ಞೂ ಹ್ಞೂ
ಅಂದರೆ ಕೆಲವೊಂದು ಸಲ ಆ ಥರ ಆಫರ್ಗಳು ಬರುತ್ತೆ, ಮನೆಯಿಂದಲೂ ಕೂಡ ಹಂಗೆ ಬಂದ್ಬಿಡು ಹೇಳ್ಬಿಡ್ತಾರೆ. ಸೊ ಈ ಥರದಕ್ಕೆಲ್ಲ ಒಬ್ಬರು ಹೆಣ್ಮಕ್ಳಿಗೆ ಹಣ ಕೊಟ್ಟರೆ ಅಂದರೆ ಕೆಲವೊಂದು ವಿಷಯದಲ್ಲಿ ಹಣ ಅಂದರೆ ಬೇಗ ಕರಗ್ಬಿಡ್ತಾರೆ ಅನ್ನೋದು ಒಂದು ಇದೆ.
ಹ್ಞೂ ಯಾವ್ದೌದು. ನಮ್ಮ ಮನೆಯಲ್ಲಿ ಅವರು ಅವರ ಅವರ ದಾ ಹಾದಿನೇ ಬೇರೆ ರೀತಿ ಇದೆ.
ಬಟ್ ಈ ವಿಷಯದಲ್ಲಿ
ಅವ್ರ ತಂದೆಯವರು ಕೂಡ ಪ್ರೊಫೆಸರ್ ಆಗಿರೋರು, ವಿದ್ವಾಂಸಕರು ವಿದ್ವಾಂಸರು ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಯಲ್ಲಿ ಓದು, ಅಧ್ಯಯನ ಇದರಲ್ಲೇ ಅವರು ನಿರತರಾಗಿರುವಂಥದ್ದು.
ಹ್ಞೂ ಹ್ಞೂ
ಯಾವತ್ತೂ ನನ್ನ ಕೆಲಸಕ್ಕೆ ಅವರು ಒಂದೇ ಒಂದು ಚಕಾರ ಎತ್ತಿದವರಲ್ಲ.
ಹ್ಞೂ
ಆಮೇಲೆ ಇನ್ನಷ್ಟು ಪುಷ್ಟಿ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಯಾವಾಗ ನೀವು ಒಳಗಾಕ್ಸ್ತೀರಿ, ಅವ್ರ ಬೇಲ್ ಸಿಕ್ಬಿಟ್ಟಿದೆಯಲ್ಲ, ನೀವು ಅವ್ರನ್ನ ಬಿಟ್ಬಿಟ್ಟು ಬೇರೆ ಏನೇನೋ ಮಾಡ್ತಾ ಇರ್ತೀರ, ಅದು ಮುಂದುವರ್ಸಿ ಈ ಥರ ಹೇಳ್ತಾರೆ.
ಓಕೆ ಓಕೆ ಹಾಂ ಹಾಂ ಓಕೆ ಹ್ಞೂ
ನ್ಯಾಯಬದ್ಧವಾಗಿದ್ದಾರೆ, ಮೌಲ್ಯಕ್ಕೋಸ್ಕರ ಬದುಕೋರು ಅವರು, ಮೌಲ್ಯಕ್ಕೋಸ್ಕರನೇ ಬದುಕ್ತಾರೆ.
ಎಸ್ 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 ಆ ಮೌಲ್ಯ ನಿಮ್ಮಲ್ಲಿ ಇರಲಿಲ್ಲ ಅಂದರೆ ಮೂವತ್ತೇಳು ವರ್ಷ ಈ ಸಂಸ್ಥೆ ನಡೀತಾ ಇರಲಿಲ್ಲ.
ಹ್ಞೂ
ಸೊ ಸ್ಟ್ಯಾನ್ಲಿ ಮತ್ತು ಪರಶು ಅವರು ಇದನ್ನು ನಡ್ಸೋಕೆ ಆಗ್ತಾ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಹೌದು
ಈಗ ಮೌಲ್ಯಗಳು ಇಟ್ಕೊಂಡು ಒಂದು ನ್ಯಾಯ ಕೊಡಿಸೋದಕ್ಕೆ ಐದು ವರ್ಷ, ಆರು ವರ್ಷ, ಹತ್ತು ವರ್ಷದವರೆಗೂ ನೀವು ತಗೋತೀರಾ ಅಂದರೆ ಸೊ ಯಾವ ಹಂತದಲ್ಲಿ ನಾವು ಕಷ್ಟಪಟ್ಟಿರ್ತೀವಿ, ಆರ್ಥಿಕವಾಗಿ ಕೂಡ ನಾವು ಲಾಸ್ ಆಗಿರುತ್ತೆ, ಸಮಯನೂ ಕೂಡ ನಮ್ಗೆ ಲಾಸ್ ಆಗಿರುತ್ತೆ. ಸೊ ಈ ವಿಷಯದಲ್ಲಿ ನಿಮ್ಮ ನಿಜವೂ ಅದನ್ನು ಮೆಚ್ಕೊಳ್ಬೇಕು. ಯಾಕಂದರೆ ಎಲ್ಲರೂ ಕಂಡಂಗೆ ನೀವಿಲ್ಲ ಇಲ್ಲಿ. ನಾನು ಇದನ್ನು ವಿಸಿಟ್ ಮಾಡಿದಾಗ ನೀವು ಎಲ್ಲರೂ ಕಂಡಂಗಿಲ್ಲ, ಇವನಿಗೆಲ್ಲ ಅಲ್ಲೇ ದುಡ್ಡು ಬರುತ್ತೆ, ಅಯ್ಯೋ ಆಮೇಲೆ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಹಾಕೋದು, ಕೆಟ್ಟ ಕೆಟ್ಟ ಸಂದೇಶಗಳನ್ನ ಅನ್ಸೋದು, ಇವೆಲ್ಲ ಇದ್ದೆ. ಯಾರು ಮಾಡೋದು ಗೊತ್ತಾ ಅದನ್ನು? ಯಾರನ್ನ ಕಳ್ಳರು ಅಂತೇಳಿ ಲೋಫರ್ಸ್ಗಳು ಅಂತ ಹೇಳಿರ್ತೀವಿ, ಅವ್ರ ಕಡೆಯವ್ರು ಮಾತ್ರ ಇದನ್ನು ಮಾಡೋದು. ಆದರೆ ಒಳ್ಳೆಯವರು ಜಾಸ್ತಿ ಕಮೆಂಟ್ಸ್ ಹಾಕಲ್ಲ, ಯಾಕಂದ್ರೆ ಸೈಲೆಂಟಾಗಿ ಬಿಟ್ಟಿರ್ತಾರೆ. ಅದೇ ಸಮಸ್ಯೆ ಅಟ್ಲೀಸ್ಟ್ ಅಲ್ವಾ? ಸೊ ಹೀಗಾಗಿ ಹಾಂ
ನಾವು ರಾಜಮಾರ್ಗದಲ್ಲಿ ಆನೆ ರೀತಿಲಿ ಹೋಗ್ತಾನೆ ಇರಬೇಕು.
ಹ್ಞೂ
ಯಾವುದೋ ನಾಯಿ ನರಿಗಳೆಲ್ಲ ಹೂಳಿಡ್ತಾ ಇದ್ದರೆ ಅದಕ್ಕೆ ತಲೆನೇ ಕೆಡ್ಸ್ಕೊಳ್ಳಲ್ಲ.
ಕಿರ್ಚ್ತಾ ಇರ್ತವೆ. ಹ್ಞೂ
ನನ್ನ ಕೆಲಸ ಮನೆಯಿಂದ ಪ್ರಾರಂಭ ಆಗುತ್ತೆ ಪ್ರತಿನಿತ್ಯ ನಾನು ಹೇಳ್ತಿರೋದು.
Yes sir.
ಅದು ನನ್ನ ಕರ್ತವ್ಯ ಕೂಡ. ನನ್ನ ಮನೆಯಲ್ಲಿ ಕೆಲಸದವರು ಯಾರೂ ಇಟ್ಕೊಂಡಿಲ್ಲ.
ಹ್ಞೂ
ನಮ್ಮ ಮನೆ ಕೆಲಸಗಳನ್ನೆಲ್ಲ ನಾವಿಬ್ಬರೇ ಮಾಡೋದು.
ಹ್ಞೂ ಹ್ಞೂ ನೀವೇ ಹ್ಞೂ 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 ಹ್ಞೂ
ಮನೆ ಒರೆಸೋದು ನಾನೇನೆ, ಮನೆ ತೊಳೆಯೋದು ನಾನೇನೆ, ನಾಯಿ ನರಿಗಳನ್ನೆಲ್ಲ ನೋಡ್ಕೊಳ್ಳೋನು ನಾನೇನೆ.
ಓಕೆ.
ಅಲ್ಲಿಂದ ಪ್ರಾರಂಭ ಆಗುತ್ತೆ. ಅದು ನನ್ನ ಪ್ಯಾಷನ್, ಅದು ಹೊರೆ ಅಲ್ಲ, ಅದು ಹೊರೆ ಅಲ್ಲ, ಅಲ್ಲಿಂದ ಬರುತ್ತೆ.
ಹ್ಞೂ ಎಸ್, ಪ್ಯಾಷನ್ ಅದು. ಹಾಂ ಹಾಂ ನಾನು ಹ್ಞೂ ಹ್ಞೂ
ನಾವು ಕೆಲಸಗಳು ನಮ್ಮ ನಮ್ಮ ಕೆಲಸಗಳನ್ನ ಮಾಡಿಕೊಂಡು ಇಲ್ಲಿಗೆ ಬರ್ತೀನಿ, ಈ ಕೆಲಸಗಳು ಮಾಡ್ತೀನಿ.
ಹ್ಞೂ ಹ್ಞೂ
ಭಾಳ ಎಷ್ಟು ಹಂಬಲಾಗಿರೋಕ್ಕಾಗತ್ತೆ, ಎಷ್ಟು ಸಿಂಪಲ್ಲಾಗಿರೋಕ್ಕಾಗತ್ತೆ, ಆ ರೀತಿಯಾಗಿ ನಾವು ಬದುಕ್ತೀವಿ.
ಹ್ಞೂ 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 ಎಸ್ ಸರ್.
ಜನರಿಗೆ ಜನರಿಗೆ ಕೆಲವೊಂದು ಕತೆಗಳು ಬಿಡುತ್ತಾರೆ. ಜನರಿಗೇನು ಕತೆ ಬಿಡೋಕ್ಕೆ, ಗರಿಗೆದರಿಗೆ ಗರಿ ಕಟ್ಟಿ ಹಾರ್ಲಿಕ್ಕೆ ಸುಟ್ಟಕ್ಕಿನ್ನ ಸುಟ್ಟಕ್ಕಿನ್ನ ಗರಿ ಕಟ್ಟಿ ಬಿಡ್ತಾರೆ ನಮ್ಮ ಜನ.
ಅಯ್ಯೋ, ಏನು ಏನು ಬೇಕಾದ್ರೂ ಮಾಡ್ತಾರೆ ಸರ್. ಓಕೆ ಸರ್.
ಹಂಗಿಲ್ಲ, ನಾವು ಒಂದು ದೊಡ್ಡ ಜವಾಬ್ದಾರಿ ಇಟ್ಕೊಂಡಿದ್ದೀವಿ. ಅದರ ಅರ್ಥ ನಾವು ದೊಡ್ಡ ಮನುಷ್ಯರಲ್ಲ.
ಹ್ಞೂ ಓಕೆ ಸರ್, ಹೌದಾ?
ನಾವು ನಾನು ಇನ್ನೊಬ್ಬರನ್ನ ಪ್ರಶ್ನೆ ಮಾಡ್ತೀನಲ್ಲ, you are my servant ಅಂತ ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ I am also servant of this country.
ಜವಾಬ್ದಾರಿ ಇದೆ ಸರ್, ಜವಾಬ್ದಾರಿ ದೊಡ್ಡದು ಅದು. ಹ್ಞೂ ಹ್ಞೂ ಆಗಿರಬೇಕು, Correct.
ನಾನೇನು ದೊರೆನಾ?
ಹಾಂ
ನಾನು ಹೌದು, ನಾನು ಪ್ರಜೆ ಪ್ರಭುನೇ, ಆದರೆ ನಾನು ಒಂದು ಜವಾಬ್ದಾರಿ ಇಟ್ಕೊಂಡು ನಾವು ಒಂದು ಹಂಬಲ್ಲಾಗಿ, ಯಾಕಂದರೆ ಇದು ಸಾರ್ವಜನಿಕ ಸಂಸ್ಥೆ.
ಹ್ಞೂ ಎಸ್ ಸರ್. ಹ್ಞೂ ಹ್ಞೂ
ನೀವು ಹತ್ತಾರು ಜನರ ದುಡ್ಡಲ್ಲಿ ಸಂಸ್ಥೆ ನಡೆಸ್ತಾ ಇದ್ದೀವಿ.
ಹ್ಞೂ ಎಲ್ರಿಗೂ ಆನ್ಸರಬಲ್ ನಾವು.
ಹಾಂ, ಆನ್ಸರಬಲ್ಲು.
ಹ್ಞೂ
ಮತ್ತು ಹಣ ಬಹಳ ನ್ಯಾಯಬದ್ಧವಾಗಿ ಖರ್ಚಾಗಬೇಕು, ಒಳ್ಳೆ ರೀತಿಯಲ್ಲಿ ಖರ್ಚಾಗಬೇಕು.
ಕರೆಕ್ಟ್ ಸರ್, ಕರೆಕ್ಟ್ ಕರೆಕ್ಟ್
ಮತ್ತು ಈ ಮಕ್ಕಳಿಗೆ ನಾವು ಒಳ್ಳೆಯವ್ರನ್ನೇ ನಾವು ಇಂಟ್ರೊಡ್ಯೂಸ್ ಮಾಡಬೇಕು. ಇವನು ಯಾರಣ್ಣ ಅಂತ ಕೇಳಿದ್ರೆ ನಾನು ಏನಂತಪ್ಪ ಹೇಳೋದು?
ಮಾಡಬೇಕು, ಕರೆಕ್ಟ್. ಹಾಂ ಹಾಂ ಕರೆಕ್ಟ್.
ದೊಡ್ಡ ದರೋಡೆಕೋರ ದುಡ್ಡು ಕೊಟ್ಟಿದ್ದಾನೆ ಅಂತ ಹೇಳಲ್ಲ, ಅವ್ನು ದೊಡ್ಡ ಹಣ ಹೊಡೆದು ಹೊಡೆದು ಇಟ್ಟಿದ್ದಾನೆ, ಕೊಟ್ಟು ಕೊಟ್ಟಿದ್ದಾರೆ ನಮಗೆಲ್ಲ ಚಪ್ಪಾಳೆ ಹೊಡೀರಿ ಅಂತ ಹೇಳೋಕ್ಕಾಗತ್ತಾ?
ಹ್ಞೂ ಹೇಳೋಕ್ಕಾಗತ್ತಾ? ಶಾಲು ಪೇಟ ಹಾರ ಹಾಕ್ಬಿಟ್ಟು ಚಪ್ಪಲಿ ಹೊಡೆಸ್ಬಿಟ್ಟು ಅವನು ಹೊರಗಡೆ ಕಳ್ಳಾಗಿರ್ತಾನೆ. ಏನು ಸಂದೇಶ ಕೊಡ್ತಾ ಇದ್ದೀವಿ ನಾವು ಇಲ್ಲಿ?
ಹ್ಞೂ ಅಲ್ವಾ? ಆಮೇಲೆ ಮಕ್ಕಳು ನಮ್ಮ ಬಗ್ಗೆ ಏನಂತಾರೆ?
ಆ ಪೇಟದ ಮರ್ಯಾದೆನೇ ಕಳ್ದಾಕ್ಬಿಟ್ರು ಸರ್, ಸಿಕ್ ಸಿಕ್ತವ್ರಿಗೆಲ್ಲ ಹಾಕಿ ಹಾಕಿ ಹಾಕಿ.
ಹ್ಞೂ ಸೊ ಆ ರೀತಿ ಭಾಳ ಜವಾಬ್ದಾರಿಯುತವಾಗಿ ಕಾನ್ಷಿಯಸ್ ಆಗಿ ನಾವು ಬದುಕಬೇಕಾಗುತ್ತೆ ಮಕ್ಕಳ ಜೊತೆ ಮಕ್ಕಳ ಜೊತೆಯಲ್ಲಿರುವಾಗ.
ಹ್ಞೂ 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 yes sir, yes sir, yes sir. So ಹಾಗೆ ಸರ್, ನೀವು ಮೂವತ್ತಾರು ಮೂವತ್ತೇಳು ವರ್ಷದ ಜರ್ನಿ, ನೀವು ಮನಸ್ಸು ಮಾಡಿದರೆ ಎಷ್ಟು ಕೋಟಿ ಮಾಡ್ಬೋದಾಗಿತ್ತು ಸರ್?
ಸರ್, ಅದು ಹೆಗ್ಣಗಳಿಗೆ ಮಾತ್ರ ಅನಿಸೋದು ಎಷ್ಟು ಮಾಡ್ಬೋದಿತ್ತು ಅಂತ ಹೇಳುತ್ತೆ.
ಹಾಂ
ಅದು ಹೆಗ್ಣಗಳು ಹೊಡೆದು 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 ತೊಗೊಂಡಾಗ ತೊಗೊಂಡಾಗ ಇಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಸಾಯ್ಬೇಕಾದ್ರೆ ಅದಕ್ಕೆ ಗೊತ್ತಿರಲ್ಲ ಎಷ್ಟು ಹೊಡೆದಿದ್ದೀನಿ ಅಂತ.
ಗೊತ್ತಿರ.
ಅಲ್ಲಿ ನಾವು ಹೊಡಿಬೇಕಾಗಿರೋದು ಏನು ಅಂದರೆ ಜ್ಞಾನನ.
ಎಸ್ ಸರ್. ಹ್ಞೂ
ಜ್ಞಾ ಜ್ಞಾನ
ಹ್ಞೂ ಹ್ಞೂ
ಮತ್ತು ಪ್ರೀತಿಯನ್ನು ಹೊಡೆದೊಡೆದು ಇಟ್ಕೋಬೇಕು.
ಹ್ಞೂ ಹ್ಞೂ
ನನಗೊಂದು ಹಪಾಪಿಕೆ ಇರೋದು ಜನರ ಪ್ರೀತಿ, ಸ್ನೇಹ ಸಂಪಾದನೆ ಮಾಡ್ತಾ ಇರಬೇಕು ಅಂತ ಹೇಳುವಂಥದ್ದು ಒಂದು ಹಪಾಪಿಕೆ ಇದೆ.
ಹ್ಞೂ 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 ಹಪಾಪಿಗೆ ಆ್ಯಕ್ಚುಲಿ, ಆದರೆ ಹಸಿವಿದೆ.
ಹಣಕಾಸಿನ ಹಪಾಪಿಕೆ ಇದೆ, ಅದು ಹಸಿವು ತುಂಬ ಇದೆ.
ಹ್ಞೂ ಹ್ಞೂ
ಕೆಲಸ ಮಾಡಬೇಕು, ಸೇವೆ ಮಾಡಬೇಕು, ಮಗು ಉಳಿಸ್ಬೇಕು, ಮಕ್ಕಳನ್ನ ಉಳಿಸ್ಬೇಕು, ಒಂದು ಕಟ್ಟುತ್ತಾನೆ ಇರಬೇಕು, ಯಾವುದೋ ಬದುಕು ಕಟ್ತಾನೆ ಇರಬೇಕು.
yes sir, yes yes sir, yes sir.
ಏನಾದರೂ ಅಲೆಗಳು ಬರಲಿ, ಉರುಳಿಸ್ಲಿ, ಬಟ್ ಕಟ್ತಾ ಇರಬೇಕು, ಕಟ್ತಾನೆ ಇರಬೇಕು ಅಂತ ಹಪಾಪಿಕೆ ಇದೆ.
ಹಾಂ, ಕಟ್ತಾನೆ ಇರಬೇಕು. ಓಕೆ.
ಹಣಕಾಸಿನ ಕೊರತೆ ನಮಗೆ ತುಂಬ ಇದೆ, ಹಣಕಾಸಿನ ಕೊರತೆ.
ಹ್ಞೂ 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 ಹಾಗಂತ ಯಾವ್ಯಾವನ ಕೊಟ್ಟಿದ್ದೆಲ್ಲ ತೊಗೊಳೋದು ಅಲ್ಲ.
ಹಂಗೆ ಆದ್ರೆ
ನೀವು ಮನಸ್ಸು ಮಾಡಿದರೆ ಕಂತೆ ಕಂತೆ ಬ್ಯಾಗ್ ಬ್ಯಾಗ್ನಲ್ಲೇ ಕಪ್ಪು ಬ್ಯಾಗ್ನಲ್ಲೇ ತಂದು ಇಟ್ಬಿಟ್ಟು ಸುಮ್ಮನೆ ಸೈಲೆಂಟ್ ಹೋಗೋದವರು ಎಷ್ಟೋ ಜನ ಇರ್ಬೋದು.
ಖಂಡಿತವಾಗ್ಲಿಲ್ಲ ಇರ್ಬೋದು.
ಆದರೆ ಸೊ ಹಾಂ
ಇಲ್ಲಿ ಸ್ಥಳ ಅಲ್ಲ ಅದು, ಈ ಸ್ಥಳ ಅದು ರಿಜೆಕ್ಟ್ ಮಾಡುತ್ತೆ.
ಕರೆಕ್ಟ್, ಈ ಸ್ಥಳದ ಮಹಿಮೆ ಅಲ್ಲ ಅದು.
ಇಲ್ಲಿ ನಾವು ಕೆಲವೊಂದು ಬಹಳ ಸ್ಟ್ರಾಂಗ್ ಆಗಿರುವಂತಹ ಪ್ರಿನ್ಸಿಪಲ್ಸ್ನ ಇಟ್ಟು ನಾವು ಸಂಸ್ಥೆ ಕಟ್ಟಿರೋದು.
ಹಾಂ ಹ್ಞೂ ಹ್ಞೂ correct sir, correct sir,
You cannot just dump your money here.
correct,
ನಾವು ನೀವು ಯಾರು ಅಂತ ನೋಡ್ತೀವಿ ಇಲ್ಲಿ ಡಂಪ್ ಮಾಡಲಿಕ್ಕೆ.
yes sir.
ಮತ್ತು ಇಲ್ಲಿ ಬರುವಂಥ ಹಣಕ್ಕೆ ನಾವು ರಿಸಿಪ್ಟ್ ಎಳಿಬೇಕು.
ಹ್ಞೂ ಕರೆಕ್ಟ್.
ನಿಮ್ಮ ಅನ್ಅಕೌಂಟೆಡ್ ಹಣ ನೀವು ಎಲ್ಲೋ ಮಠದಲ್ಲಿ, ದೇವಸ್ಥಾನದಲ್ಲಿ, ಚರ್ಚಲ್ಲಿ ಇಟ್ಟಂಗಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಇಲ್ಲಿ ನಾವು ಆದಾಯ ಇಲಾಖೆ, ಇನ್ಕಮ್ ಟ್ಯಾಕ್ಸ್ ಇಲಾಖೆ, F C R A ಇವರೆಲ್ಲರಿಗೂ ಕೂಡ ನಾವು ಬದ್ಧವಾಗಿರ್ಬೇಕು.
ಹ್ಞೂ correct. ಎಸ್, ಸ್ಟ್ಯಾನ್ಲಿ ಪರಶು ಒಂದೇ ಬೋರ್ಡ್ ಇದೆ. ಸೊ ಒಂದೇ ರೂಮನ ಇಬ್ರದ್ದು?
ಹೌದು, ಒಂದು ಅದೇ ಜಾಸ್ತಿ ಸರ್. ಇದು ಯಾವಾಗಲೂ ಓಪನ್ ಇರುತ್ತೆ, ನಮ್ಮ ರೂಮ್ ಅಂತಲ್ಲ ಇದು.
ಯಾವ? ಓಕೆ ಓಕೆ,
ಮಕ್ಕಳಿಗೆ, ಮಹಿಳೆಯರಿಗೆ ಯಾವಾಗಲೂ ಇಲ್ಲಿ ಓಪನ್ ಇರುತ್ತೆ.
ಎಸ್ ಸರ್. ಹ್ಞೂ ಎಸ್ ಸರ್. ಬನ್ನಿ, ಇವತ್ತು ಸ್ಟ್ಯಾನ್ಲಿ ಮತ್ತು ಪರಶು ಅವ್ರ ಜೊತೆ ಮಾತಾಡುವ. ಈಗ ಅವ್ರ ಆಫೀಸ್ ಒಳಗಡೆ ಬಂದಿದ್ವಿ, ಒಂದಷ್ಟು ಹೊತ್ತು ನಾವು ಮಾತನಾಡುವ. ಇದು ಒಡನಾಡಿ ಸಂಸ್ಥೆ ಮೈಸೂರಲ್ಲಿರುವಂಥದ್ದು. ನೂರಾರು ಜನ, ನೂರಾರು ಹೆಣ್ಮ ಸಾವಿರಾರು ಹೆಣ್ಮಕ್ಳಿಗೆ ಹೊಸ ಜೀವನ ಕಟ್ಕೊಂಡಂಥ ಪುಣ್ಯವಾದಂಥ ಸ್ಥಳ ಇದು. ಯಾರು ಏನೇ ಮಾಡಿದ್ರು ಕೇರ್ ಮಾಡೋರು ಅಲ್ಲ, ಅವ್ರ ನಾಯಿ ನರಿಗಳಿದ್ದಂಗೆ ಅಂತ. ಯಾಕೆಂದರೆ ಇಷ್ಟು ಕೆಲಸ ಮಾಡೋ ನನಗೆ ಎಷ್ಟೊಂದು ಬರುತ್ತೆ, ಇಷ್ಟು ದೊಡ್ಡ ಮಟ್ಟದ ಕೆಲಸ ಮಾಡೋ ಸ್ಟ್ಯಾನ್ಲಿ ಪರಶು ಅವ್ರಿಗೆ ಇನ್ನು ಎಷ್ಟೆಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೋದು.
ಇದು wrightnews.